ನಮಸ್ಕಾರ ಎಲ್ಲರಿಗೂ, welcome back to Mister and Missus Sai YouTube channel. ಇವತ್ತ ಎಲ್ಲಿಗೆ ರೆಡಿ ಆಗಿನಂದ್ರೆ ಹೇಳಿದ್ದೆ ನಮ್ಮೂರು ಜಾತ್ರೆ ಐತಿ ಅಂತಂದು ಇವತ್ತು. ಅದಕ್ಕೆ ನಮ್ಮೂರು ಜಾತ್ರೆಗೆ ಹೊಂಟೇವಿ, ಎಲ್ಲರೂ ರೆಡಿ ಆಗೇವಿ. ಈಗ ಬಂದು ಒಂದು ವಾರ ಮ್ಯಾಲ ಆತ್ ನಾ ಈಗ ಇಲ್ಲಿ ಬಂದು ಜಾತ್ರೆ ಮುಗಿಸ್ಕೊಂಡು ವಾಪಸ್ ನಮ್ಮೂರಿಗೆ ಹೊಕ್ಕಿನಿ. ಅದಕ್ಕೆ ಇವತ್ತು ಲಾಸ್ಟ್ ಜಾತ್ರೆ ಹೆಂಗೆ ಐತೆ ನಮ್ಮೂರು ಜಾತ್ರೆ ಅದೆಲ್ಲ ತೋರಿಸ್ತೀನಿ. ನಮ್ಮ ಫ್ಯಾಮಿಲಿ ಫ್ಯಾಮಿಲಿ ಒಳಗೆ ಯಾರ್ಯಾರು ತೋರಿಸ್ರಂದಿದ್ರಿ, ಅದನ್ನು ತೋರಿಸ್ತೀನಿ. ಆದ್ರೆ ಪ್ರತಿಯೊಬ್ಬರನ್ನೂ ತೋರ್ಸೋಕ್ಕಾಗಲ್ಲ ಅನ್ಸುತ್ತೆ, ಯಾಕಂದ್ರೆ ಒಬ್ರೊಬ್ರು ಬಂದಿಲ್ಲ, ಒಬ್ರೊಬ್ರು ಬಂದ್ರೂ ಒಬ್ರೊಬ್ರು ನಾಚ್ಕೋತಾರ, ತೋರಿಸ್ಬೇಡ್ರಿ ನಮ್ಮನ್ನು ತೋರಿಸ್ಬೇಡ್ರಿ ಅಂತಾರೆ. ಅದಕ್ಕೆ ಯಾರ್ಯಾರು ಸಿಗ್ತಾರ ಅವ್ರನ್ನ ತೋರಿಸ್ತೀನಿ. ಟೋಟಲಾಗಿ ಎಲ್ಲರನ್ನೂ ತೋರ್ಸೋಕ್ಕಾಗಲ್ಲ ಅನ್ಸುತ್ತೆ ಮೇ ಬಿ, ಆದರೂ ಟ್ರೈ ಮಾಡ್ತೀನಿ, ಎಲ್ಲರನ್ನೂ ತೋರ್ಸೋಕೆ ಆದಷ್ಟು ಟ್ರೈ ಮಾಡ್ತೀನಿ. ಮತ್ತು ನಮ್ಮ ಊರ ಜಾತ್ರೆ ಹೆಂಗೆ ಹೆಂಗೆ ಆಗುತ್ತೆ ಏನೇನು ಅಂತ ತೋರಿಸ್ತೀನಿ, ಬರ್ರಿ. ನಮ್ಮ ತಂಗಿನ ತೋರಿಸ್ರಿ ಅಂತಂದಿದ್ರಲ್ಲ, ಅದಕ್ಕೆ ನಮ್ಮ ತಂಗಿ ಮಗನ ತೋರಿಸ್ತೀನಿ ನೋಡ್ರಿ ಫಸ್ಟ್. ಶ್ರೀರಾಮ್ ನೋಡ್ರಿ, ನಮ್ಮ ತಂಗಿ ಮಗ, ಇವನ ಹೆಸರು ಶ್ರೀರಾಮ್. ಶ್ರೀರಾಮ್ ಟಾಟಾ ಮಾಡ, ಹಾಯ್ ಬಾ, ತಳ ಬಾ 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 ಬಾ, ಟಾಟಾ ಮಾಡ, ಹಾಯ್ ಮಾಡ, ಹಾಯ್ ಮಾಡ ಮಾಡ. ಸದ್ದ ಬೈಕ್ನಾಗ ಜಾತ್ರೆ ಹೊಂಟೇನಿ, ನಮ್ಮ ತಮ್ಮ ಕರ್ಕೊಂಡು ಹೊಂಟಾನ ನೋಡ್ರಿ. ಎಲ್ಲಾರು ಬೈಕ್ ಒಳಗ ಅಲ್ಲಿ ಮುಂದೆ ನಮ್ಮ ಅಣ್ಣ ಒಂದಿಸ್ ಮಂದಿನ ಕರ್ಕೊಂಡು ಹೋಗ್ತಾನೆ, ಇಲ್ಲಿ ನಮ್ಮ ತಮ್ಮ ಒಂದಿಸ್ ಮಂದಿನ ಕರ್ಕೊಂಡು ಹೊಂಟಾನ. ಊರಾಗ ಹೋಗಿಂದ ಊರಾಗ ಹೋಗಿಂದ ಎಲ್ಲಾರು ತೋರಿಸ್ತೀನಿ. ಎಷ್ಟು ದಿನ ಆಗಿಲ್ಲ ನಮ್ಮ ಊರ್ ಜಾತ್ರೆ ಬಂದಿಲ್ಲ, ಒಂದು ಮೂರ್ನಾಲ್ಕು ವರ್ಷ ಮಿಸ್ ಮಾಡ್ಕೊಂಡಿದ್ದೆ. ಆ ಈ ಹೆಂಗಿದ್ರು ಈ ಊರಿಗೆ ಬಂದಿದ್ನಲ್ಲ, ಈ ಜಾತ್ರೆ ಬಿಟ್ಟು ಹೆಂಗ್ ಹೋಗಕ್ ಬರ್ತಾ, ಎಷ್ಟು ವರ್ಷ ಆತ್ ನಾ ಈ ಜಾತ್ರೆಗೆ ಬಂದಿದ್ದಿಲ್ಲ. ಅದಕ್ಕೆ ಈ ಜಾತ್ರೆ ಮುಗಿಸ್ಕೊಂಡು ಹೋಗ್ಬೇಕಂತ ಬಂದೀನಿ. ಈ ಜಾತ್ರೆ ತೋರಿಸ್ತೀನಿ ಬರ್ರಿ ಹೆಂಗ್ ಹೆಂಗ್ ಆಗೈತೆ ನಮ್ಮ ಊರ್ ಜಾತ್ರೆ. ನೋಡ್ರಿ, ನನ್ ಗಂಡನು ಬಂದಾನ ಜಾತ್ರೆಗೆ. ನನ್ ಗಂಡ ಮತ್ತೆ ಪ್ರೇಮ ಇಬ್ರು ಬಂದಾರ. ಏಯ್ ವ್ಲಾಗೊಳಗ ಹೇಳ, ಎಷ್ಟ್ ದಿನ ಆತು ಮಾತಾಡಿಲ್ಲೇನು?
ಭಾಳ ದಿನ ಆದ್ಮೇಲೆ ಬಂದೀನಿ.
ಬಳಿ ಹೂವ ತಗೊಂಬಂದಾನ, ತಗೊಂಬ ಅಂತ ಹೇಳಿದ್ದೆ. ಹಿಂಗೈತ್ ನೋಡ್ರಿ ನಮ್ಮ ಊರ ದೇವಸ್ಥಾನ. ಗದ್ದಲೊಳಗ ತೋರ್ಸಕ್ ಆಗಕತ್ತಿಲ್ಲ, ಬಾಳ ಗದ್ಲನ ಐತಿ, ಜಾಸ್ತಿ ವಿಡಿಯೋ ಮಾಡಕ್ ಆಗತ್ತಿಲ್ಲ. ನನ್ ವಾಯ್ಸ್ ಕೇಳಲ್ಲ, ಬಾಳ ಗದ್ಲ ಐತಿ, ಆ ತೋರ್ಸಕ್ ಆಗತ್ತಿಲ್ಲ, ಗೊತ್ತಿಲ್ಲ ಬಾಳ ಅಷ್ಟೇ. ಇದ ನೋಡ್ರಿ ಗುಡಿ ಒಳಗ, ಇದು ಗಿಡ್ಡಯ್ಯ ಮುತ್ಯ ಜಾತ್ರೆ ಅಂತಂದು, ಇದು ಗಿಡ್ಡಯ್ಯ ಮುತ್ಯ ಗಿಡ್ಡಯ್ಯ ಮುತ್ಯ ಅಂತಾರ ಎಲ್ಲಾರು. ಇಲ್ಲಿ ತೋರ್ಸಕ್ ಆಗತ್ತ ಇಲ್ಲ ಗೊತ್ತಿಲ್ಲ, ಬಾಳ ಜನ ಅದಾರ. ಪಲ್ಲಕ್ಕಿ ಪಾಲ್ಕಿ ಅಂತಾರ ನಮ್ಮೂರ್ ಕಡೆ ಅದು. ಇದೆಲ್ಲ ಆ ಹೊರಗೆ ಹೋಗಿನ ತೇರು ಐತಿ, ತೇರು ತೋರಿಸ್ತೀನಿ. ಈ ತರ ಐತಿ ನೋಡ್ರಿ ನಮ್ಮೂರ ದೇವಸ್ಥಾನ. ಹಳ್ಳಿ ಹಳ್ಳಿದಲ್ಲ, ಅಷ್ಟೊಂದ್ ಇದು ಇಲ್ಲಿದು.
ದರ್ಶನ ಎಲ್ಲ ಮುಗಿಸ್ಕೊಂಡ್ ಹೊಂಟ್ವಿ. ಆ ಜಾಸ್ತಿ ಗದ್ಲ ಐತಲ್ಲ, ಅದಕ್ಕ ಕಾಣಿಸ್ಲಿಲ್ಲ. ಜಾಸ್ತಿ ಗದ್ಲ ಐತಿ, ಅದಕ್ಕ ಏನು ತೋರ್ಸಕ್ಕಾಗಲಿಲ್ಲ. ಅಷ್ಟೇ ನೋಡ್ರಿ. ಈಗ ಜಾತ್ರೆ ಹೆಂಗೆ ನಡೀತದೆ ತೋರಿಸ್ತೀನಿ. ನಮ್ಮ ಊರು ತೇರ್ ತೋರಿಸ್ತೀನಿ ಬರ್ರಿ ಸರ್. ಈಗ ಇಲ್ಲಿ ಕಾಯ್ದು ಒಡ್ಸಕತ್ತಿ, ಒಳಗ್ ದರ್ಶನ ಮಾಡ್ಕೊಂಡ್ ಬಂದು ಒಳಗ ಇದನ್ನೇ ಸಿಗ್ಲಿಲ್ಲ ಜಾಗನೇ, ಅದಕ್ಕೆ ಇಲ್ಲಿ ಹೊರಗ್ ಬಂದು ಒಡ್ಸಕತ್ತೀವಿ. ಎಲ್ಲಿಗೆ ಹೊಂಟಾನ ಶ್ರೀರಾಮ್? ಓಯ್
ಕೊಬ್ಬರಿ ತಗೊಳಕ್ ಹೋಗಾವ.
ಏಯ್
ಇಲ್ಲಿ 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 ಆ ಕಡೆ ಹೋಗಿ, ನೀ ಅಲ್ಲಿ ಹೋಗಿ ಬರ್ತಾನ.
ಬಾ ಶ್ರೀರಾಮ್. ನೋಡ್ ಹೆಂಗ್ ಬರ್ತಾನ ಡಾನ್ ಬಂದಂಗ. ಆ ಇಲ್ಲಿ ಇಲ್ಲಿ ಇವ ನಮ್ ತಮ್ಮ ನೋಡ್ರಿ, ಹಾಯ್ ಮಾಡ.
ಅದೇ ಮಾಡ್ಕೊ.
ಇವಪ್ಪ ತಮ್ಮ ವೀರೇಶ್ ಅಂತ, ಇವ ಶ್ರೀಧರ್. ನೋಡ್ರಿ, ಹುಡುಗಿಯರಿಗೆ ಇಷ್ಟವಾದ ಅಂಗಡಿ ಕಿವೇನು ಬಳಿಗಳು. ನೋಡ್ರಿ ಎಷ್ಟು ವೆರೈಟಿ ವೆರೈಟಿ ಅದಾವು. ಆದ್ರ ನನಗೆ ಯಾಕ ತಗೊಳಂಗ ಅನ್ಸಾಕತ್ತಿಲ್ಲ ಏನು. ನೋಡುನು, ಬಾಳ ತಗೊಳಂಗ ಅನಸ್ತ ಅಂದ್ರ ತಗೋತೀನಿ, ಇಲ್ಲಿಕ್ಕಿಲ್ಲ. ಅಲ್ಲಿ ನಾವು ನೋಡ್ರಿ ನಮ್ಮ ಊರಿನ ತೇರಿದೆ. ಸದ್ ಉತ್ತತ್ತಿ ಹೋಗ್ಯಾಕ ಉತ್ತತ್ತಿ ತಗೊಂಡೇವಿ. ಜಾತ್ರೆ ಎಲ್ಲಾ ಮುಗಿಸ್ಕೊಂಡು ಮನಿಗ್ ಹೊಂಟ್ವಿ. ಎಲ್ಲಾ ಮುಗ್ಸುಟ್ಲೆ ಕತ್ಲನ ಆಯ್ತು. ಈಗ ಮನಿಗ್ ಹೊಂಟೇವ್ ನೋಡ್ರಿ. ಆದ್ರ ಈ ಜಾತ್ರೆಗೆ ಏನೇನ್ ಮಾತಾಡಿ ನನ್ ಧ್ವನಿ ಏನು ಕೇಳಿಲ್ಲ, ಯಾಕಂದ್ರ ಕಂಡಪಟ್ಟಿ ಗದ್ಲಿತ್ತು. ಹೆಂಗ್ ಹೆಂಗ್ ಆಗೈತೆ ನಾ ವಿಡಿಯೋ ಗೊತ್ತಿಲ್ಲ ನನಗೂ.
ಸುಲ್ತಾನ್ ಬಲ್ ಬಂದೀನಿ ಈಗ, ಅವ್ರ ಊರು ಜಾತ್ರೆ ಇತ್ತು ಅಂತೇಳಿ. ಬಾ ಬಾ ಅಂತೇಳಿ ಭಾರಿ ಫೋರ್ಸ್ ತರ್ಸಾಳ. ಸೊ ಈಗ ಈಗ ಎದ್ದೀನಿ, ಜಸ್ಟ್ ಎದ್ದು ಕೇಸಿ ವ್ಲಾಗ್ ಎಂಡ್ ಮಾಡಾಕತ್ತೀನಿ. ಗೈಸ್, ಸುಲ್ತಾನ್ ನನ್ನ ಸಂಬಂಧ ಅವರು ಇದು ಹೊಲ್ದಾನು ಕೋಳಿ, ಜವಾರಿ ಕೋಳಿ ಕೊಯ್ಸಾಕತ್ತಾಳ. ನನ್ನ ಸಂಬಂಧ ಅಲ್ಲ, ಆಕಿನ ಸಂಬಂಧ. ಆಕಿ ತಿನ್ನಂಗಾಗೈತೆ ಅಂತ ನನ್ನ ಹೆಸ್ ನನ್ನ ಹೆಸ್ರ ಮೇಲೆ ನನ್ನ ಹೆಸ್ರ ಮೇಲೆ.
ತಿನ್ನಲ್ಲ, ಮನ್ಯಾಗ ಕೊಯ್ದಿದ್ ಕೋಳಿ ತಿನ್ನಲ್ಲ.
ತಿನ್ನಲ್ಲ.
ನಿನ್ ಸಂಬಂಧ.
ಓಕೆ, ಆಕಿ ಕಾಳು ಗೀಳು ಹಾಕಿಸಿ ಸಾಕಿರ್ತಾಳಲ್ಲ, ಮನಸ್ಸು ತಿನ್ನಂಗ ಅನ್ಸಲ್ಲ. ನಾ ತಿಂತೀನಿ. ಆ, ಊಟ ಗೀಟ ಮಾಡಿ ನೋಡೋಣ ಗೈಸ್ ಮುಂದೇನಾಗುತ್ತೆ. ಆ, ಸುನಿತಾ ಅವ್ರ ಅಣ್ಣನು ಬಂದಾನ. ಅವ್ರ ಅಣ್ಣ, ನಾನು ಆ, ಎಲ್ಲರೂ ಸೇರ್ಕೊಂಡು ಜಾತ್ರೆ ಮಾಡ್ಸ್ಯಾನ ಇವ್ರ ಅಣ್ಣ ನನಗೆ.
ತೋರಿಸ್ತೀನಿ ಸದ್ ನಮ್ಮ ಅಣ್ಣನ್ ತೋರಿಸ್ತೀನಿ ಸದ್.
ತೋರಿಸ್ತೀನಿ, ಅವ್ರ ಅಣ್ಣ ತೋರಿಸ್ತಾಳಂತ. ಓಕೆ ಗೈಸ್, ಇಷ್ಟಿತ್ತು ಇವತ್ತಿನ ಬ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಿಗುಣು ನೆಕ್ಸ್ಟ್ ವಿಡಿಯೋದೊಳಗೆ. ಇಲ್ಲಿಂದ ನಾ ಅಪ್ಡೇಟ್ ಇರ್ತೈತಿ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.
ಬಾಯ್.